Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆಯಂದು ಧನಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮಾಡಬೇಕು ಅನ್ನುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದೀಪಾವಳಿ ಅಮಾವಾಸ್ಯೆಯು ತುಂಬಾ ಶಕ್ತಿಯುತವಾದ ದಿನವಾಗಿದೆ. ಆ ದಿನವಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡುವುದರಿಂದ ಅಷ್ಟ ಐಶ್ವರ್ಯಗಳನ್ನು ಆಕೆ ನಮಗೆ ಕರುಣಿಸುತ್ತಾಳೆ. ಮುಸ್ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಸಂಜೆ ಸಮಯದಲ್ಲಿ ಮನೆಗೆ ಲಕ್ಷ್ಮಿ ಆಗಮಿಸುವ ಸಮಯ ಅಂತಲೇ ಹೇಳ್ತೀವಿ. ಹಾಗಾಗಿ ದೀಪಾವಳಿ ಅಮಾವಾಸ್ಯೆಯಂದು ಕೂಡ ಮುಸ್ಸಂಜೆ ಗೋಧೂಳಿ ಸಮಯದಲ್ಲೇ ಧನಲಕ್ಷ್ಮಿಯನ್ನು ಕೂರಿಸಿ ಪೂಜೆಯನ್ನು ಸಲ್ಲಿಸಬೇಕು. ಈ ಬಾರಿ ದೀಪಾವಳಿ ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಎರಡೂ ದಿನಗಳಲ್ಲೂ ಕೂಡ ಅಮಾವಾಸ್ಯೆ ತಿಥಿ ಇದೆ. ಆದರೆ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರದಂದು ಸಂಜೆ ಸಮಯದಲ್ಲಿ ಮಾಡಬೇಕು. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ಸಂಜೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮನೆಯಲ್ಲಿ ಮಾಡಿರಬೇಕು. ಹಾಗೆಯೇ ಪ್ರದೋಷ ಕಾಲದ ಸಮಯದಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಅತ್ಯಂತ ಶುಭವಾದದ್ದು. ಆ ದಿನ ಸಂಜೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಪ್ರದೋಷ ಕಾಲ ಇದೆ. ಆ ಸಮಯದಲ್ಲೂ ಕೂಡ ಧನಲಕ್ಷ್ಮಿ ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಆ ದಿನ ಸಂಜೆ ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡಿ ಬಾಗಿಲನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲನ್ನು ಕೂಡ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೆ ಅರಿಶಿನ ಕುಂಕುಮ ರಂಗೋಲಿಯನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಹೊಸ್ತಿಲ ಎರಡೂ ಬದಿಯಲ್ಲೂ ಕೂಡ ದೀಪಗಳನ್ನು ಹಚ್ಚಿಟ್ಟು ತುಳಸಿ ಗಿಡದ ಬಳಿ ಕೂಡ ದೀಪವನ್ನು ಹಚ್ಚಿಟ್ಟು ಹೊಸ್ತಿಲು ಪೂಜೆ ಮತ್ತು ತುಳಸಿ ಪೂಜೆಯನ್ನು ಮಾಡಿ ನಂತರ ಮನೆಯ ಒಳಗೆ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ನೀವು ಎಲ್ಲಿ ಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ತೀರೋ ಆ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಮಣೆಯನ್ನು ಹಾಕಿ, ನೀವು ದೇವರ ಮನೆಯಲ್ಲಿ ಇಲ್ಲಾಂದರೆ ನಿಮ್ಮ ಮನೆಯ ಹಾಲಲ್ಲಿ ಎಲ್ಲಿ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಎಲ್ಲಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ತೀರೋ ಆ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಒಂದು ಮಣೆಯನ್ನು ಮಣೆಯನ್ನು ಹಾಕಿ ಮಣೆಯ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಡಬೇಕು. ತಟ್ಟೆಯ ಬದಲಿಗೆ ನೀವು ಬಾಳೆ ಎಲೆಯನ್ನು ಕೂಡ ಉಪಯೋಗ ಮಾಡ್ಕೋಬೋದು. ಬಾಳೆ ಎಲೆ ಅಥವಾ ತಟ್ಟೆಯ ಮೇಲೆ ಅಕ್ಕಿಯನ್ನು ಹರಡಿ ಆ ಅಕ್ಕಿಯಲ್ಲಿ ನಿಮ್ಮ ಕೈಯ ಬೆರಳಿನಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಗೂ ಕೂಡ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಕಳಸವನ್ನು ಸ್ಥಾಪನೆಯನ್ನು ಮಾಡಬೇಕು. ಧನಲಕ್ಷ್ಮಿ ಕಳಸವನ್ನು ಸ್ಥಾಪನೆಯನ್ನು ಮಾಡಬೇಕು. ಕಳಸದ ಚೊಂಬು ಅಥವಾ ಕಳಸದ ಬಿಂದಿಗೆ ಯಾವುದನ್ನಾದರೂ ಕೂಡ ನೀವು ಇಡಬಹುದು. ಆದರೆ ನೀವು ಇಡುವಂಥ ಕಳಸದ ಚೊಂಬು ಅಥವಾ ಬಿಂದಿಗೆ ಹಿತ್ತಾಳೆ, ಬೆಳ್ಳಿ, ತಾಮ್ರ ಅಥವಾ ಪಂಚಲೋಹದ್ದೇ ಆಗಿರಬೇಕು. ಸ್ಟೀಲ್ದು ಮತ್ತು ಪ್ಲಾಸ್ಟಿಕ್ಕದ ಪ್ಲಾಸ್ಟಿಕ್ ಕಳಸವನ್ನು ಉಪಯೋಗ ಮಾಡಬಾರ್ದು. ಆ ಕಳಸಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿಡಬೇಕು. ಹಾಗೆಯೇ ಆ ಕಳಸವನ್ನು ಅಕ್ಕಿಯ ಮೇಲೆ ಇಟ್ಟು ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಬೇಕು. ಕಳಸದ ಒಳಗೆ ಅರಿಶಿನ ಕುಂಕುಮ ಅಕ್ಷತೆ ಹೂವು, ಒಂದು ಕಾಯಿನು, ಹಾಗೆಯೇ ಒಂದು ಬೆಳ್ಳಿದ್ದು ಬೆಳ್ಳಿದಿದ್ರೆ ಬೆಳ್ಳಿ ಕಾಯಿನ್ ಹಾಕಿ, ಇಲ್ಲಾಂದರೆ ನಾರ್ಮಲ್ ಕಾಯಿನನ್ನೇ ಹಾಕಿ, ಇಲ್ಲಾಂದರೆ ಒಂದು ಚಿನ್ನ ಅಥವಾ ಬೆಳ್ಳಿದ ಒಂದು ಚಿಕ್ಕದಾದ ಒಂದು ಪುಟ್ಟ ಒಡವೆಯನ್ನು ಹಾಕಿ, ಹಾಗೆಯೇ ಕಲ್ಲು ಸಕ್ಕರೆ ಹಾಗೆ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಬೋದು. ವರಮಹಾಲಕ್ಷ್ಮಿ ಕಳಸಕ್ಕೆ ನೀವು ಏನೆಲ್ಲ ವಸ್ತುಗಳನ್ನು ಹಾಕಿ ವರಮಹಾಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡ್ತೀರೋ ಅದೇ ರೀತಿಯಾಗಿ ನೀವು ದೀಪಾವಳಿ ಧನಲಕ್ಷ್ಮಿ ಕಳಸಕ್ಕೂ ಕೂಡ ಎಲ್ಲ ಮಂಗಳಕರವಾದ ವಸ್ತುಗಳನ್ನು ಹಾಕಿ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಕಳಸಕ್ಕೆ ಇಡಬೇಕು. ನೀವು ಕಳಸಕ್ಕೆ ಸೀರೆಯನ್ನು ಉಡಿಸೋದಾದರೆ ಸೀರೆಯನ್ನು ಕೂಡ ಉಡಿಸ್ಬೋದು, ಇಲ್ಲ ನೀವು ಬ್ಲೌಸ್ ಪೀಸನ್ನು ಇಡೋದಾದರೆ ಬ್ಲೌಸ್ ಪೀಸನ್ನು ಇಟ್ಟು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಲಕ್ಷ್ಮಿಯ ಮುಖವಾಡ ಇದ್ದರೆ ಲಕ್ಷ್ಮಿಯ ಮುಖವಾಡವನ್ನು ಕಳಸಕ್ಕೆ ಒಂದು ಪೂರ್ಣವಾದ ತೆಂಗಿನಕಾಯಿಯನ್ನು ಇಟ್ಟು ಆ ತೆಂಗಿನಕಾಯಿಗೆ ಲಕ್ಷ್ಮಿಯ ಮುಖವಾಡವನ್ನು ಫಿಕ್ಸ್ ಮಾಡಿ, ಮುಖವಾಡ ಇಡಲೇಬೇಕು ಅಂತ ಏನಿಲ್ಲ, ಇರೋರು ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ನಂತರ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆಯೇ ಮರೆಯದೆ ಮಾಂಗಲ್ಯವನ್ನು ಹಾಕಬೇಕು. ಮಾಂಗಲ್ಯ ಇಲ್ಲ ಅನ್ನುವವರು ಅರಿಶಿಣದ ಕೊಂಬ ಕೊಂಬನ್ನು ಅರಿಶಿಣದ ದಾರದಿಂದ ಕಟ್ಟಿ ಅದನ್ನು ಕೂಡ ಮಾಂಗಲ್ಯ ಆಗಿ ಹಾಕಬಹುದು. ನಿಮ್ಮ ಹತ್ತಿರ ಇರುವಂಥ ಯಾವುದಾದರೂ ಒಂದು ಚಿಕ್ಕದಾದರೂ ಸರಿ ಚಿನ್ನದ ಒಡವೆಯನ್ನು ಧನಲಕ್ಷ್ಮಿಯ ಕಳಸದ ಮೇಲೆ ಹಾಕಿ, ಹಾಗೆಯೇ ಒಂದು ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಮಡಿಲಕ್ಕಿಯನ್ನು ಅರ್ಪಿಸಬೇಕು ಮಹಾಲಕ್ಷ್ಮಿಗೆ. ಒಂದು ತಟ್ಟೆಯಲ್ಲಿ ಒಂದು ಪಾವಷ್ಟು ಅಕ್ಕಿಯನ್ನು ಹಾಕಿ ಅದರಲ್ಲಿ ಒಂದು ಬ್ಲೌಸ್ ಪೀಸನ್ನು ಇಡಿ, ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆಯನ್ನು ಇಡಬೇಕು, ವೀಳ್ಯದೆಲೆ, ಅಡಿಕೆ, ಹಾಗೆಯೇ ಹಣ್ಣುಗಳು, ದಕ್ಷಿಣೆಯನ್ನು ಇಡಬೇಕು. ಹಾಗೆಯೇ ಬಳೆ ಬಿಚ್ಚೋಲೆ ಅಂತ ಕರಿತೀವಲ್ಲ ಅದನ್ನು ಇಡಿ. ಹಾಗೆ ಬೆಲ್ಲ, ಕೊಬ್ಬರಿ, ಕಡಲೆ, ಡ್ರೈ ಫ್ರೂಟ್ಸು, ನಿಮಗೆ ಏನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಂತಹ ವಸ್ತುಗಳನ್ನೆಲ್ಲ ಮಡಿಲಕ್ಕಿಯಲ್ಲಿ ಇಟ್ಟು ಅಮ್ಮನವರಿಗೆ ಅರ್ಪಿಸಬೇಕು. ಹಾಗೆಯೇ ಕಾಮಾಕ್ಷಿ ದೀಪವನ್ನು ಹಚ್ಚುವುದಾದರೆ ಕಾಮಾಕ್ಷಿ ದೀಪವನ್ನು ಕೂಡ ಹಚ್ಚಬಹುದು. ಧನಲಕ್ಷ್ಮಿಯ ಕಳಸದ ಅಕ್ಕಪಕ್ಕ ಮರೆಯದೆ ಎರಡು ದೀಪಗಳನ್ನು ಹಚ್ಚಿಡಿ, ತುಪ್ಪದ ದೀಪವನ್ನು ಹಚ್ಚಿ. ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ಹಾಗಾಗಿ ಗಣಪತಿಯ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದಕ್ಕೆ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ. ಗಣಪತಿಯ ಫೋಟೋ ಅಥವಾ ವಿಗ್ರಹ ಎರಡೂ ಇಲ್ಲ ಅನ್ನುವವರು ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನು ಮಾಡಿಟ್ಟು ಪೂಜೆಯನ್ನು ಸಲ್ಲಿಸಬಹುದು. ಮಹಾಲಕ್ಷ್ಮಿಯ ವಿಗ್ರಹ ಇದೆ ಅಂತ ಅನ್ನುವವರು ಅಷ್ಟೋತ್ತರವನ್ನು, ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿಕೊಂಡು ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡಬಹುದು. ಲಕ್ಷ್ಮಿಯ ವಿಗ್ರಹ ಇಲ್ಲ ಎನ್ನುವವರು ಒಂದು ವೀಳ್ಯದೆಲೆಯ ಮೇಲೆ ಬಟ್ಟಲು ಅಡಿಕೆ ಅಂತ ಹೇಳ್ತೀವಲ್ಲ, ಆ ಬಟ್ಟಲು ಅಡಿಕೆಯನ್ನು ಇಟ್ಟು ಕೂಡ ನೀವು ಕುಂಕುಮಾರ್ಚನೆಯನ್ನು ಮಾಡಬಹುದು. ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಲಕ್ಷ್ಮಿಯ ವಿಗ್ರಹ ಅಥವಾ ವಿಗ್ರಹ ಇಲ್ಲ ಅನ್ನುವವರು ಬಟ್ಟಲು ಅಡಿಕೆಯನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ. ಕುಂಕುಮಾರ್ಚನೆ ಇಲ್ಲ ಅಂದರೆ ಹೂಗಳಿಂದ ಕೂಡ ನೂರ ಎಂಟು ಬಾರಿ ಅರ್ಚನೆಯನ್ನು ಮಾಡಬಹುದು. ಕುಂಕುಮಾರ್ಚನೆ ಅಥವಾ ಅರ್ಚನೆ ಮುಗಿದ ನಂತರ ಪೂಜೆಯನ್ನು ಮಾಡಬೇಕು. ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಹಾಗೆಯೇ ನೀವು ಏನು ಪ್ರಸಾದವನ್ನು ಮಾಡ್ಕೊಂಡಿರ್ತೀರೋ ಅದರ ಮೇಲೆ ನೈವೇದ್ಯವನ್ನು ಮಾಡಿಟ್ಟಿರ್ತೀರಲ್ಲ ಅದರ ಮೇಲೆ ಸ್ವಲ್ಪ ತೀರ್ಥ ತೀರ್ಥದ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಧೂಪವನ್ನು ಹಾಕಬೇಕು, ಮಹಾಮಂಗಳಾರತಿಯನ್ನು ಮಾಡಬೇಕು. ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಹೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಿ ಕೊನೆಯಲ್ಲಿ ಲಕ್ಷ್ಮೀ ದೇವಿಗೆ ಕೆಂಪಾರತಿಯನ್ನು ಮಾಡಬೇಕು. ಮೊದಲು ಗಣಪತಿಗೆ ಮಾಡಿ ನಂತರ ಮಹಾಲಕ್ಷ್ಮಿಗೆ ಮಾಡಬೇಕು. ಆ ಕೆಂಪಾರತಿ ನೀರನ್ನು ನಾವು ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಗಿಡಗಳ ಹತ್ತಿರ ಹಾಕಬಹುದು. ತುಳಸಿ ಗಿಡದ ಬಳಿ ಹಾಕಿ ತುಂಬಾ ಒಳ್ಳೆಯದು. ಇದಿಷ್ಟು ಕೂಡ ದೀಪಾವಳಿ ಅಮಾವಾಸ್ಯೆಯ ದಿನದಂದು ಅತ್ಯಂತ ಸರಳವಾಗಿ ಧನಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡುವ ವಿಧಾನ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.